March 21. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ನನ್ನನ್ನು ಅರ್ಥೈಸಿದ ಪುಸ್ತಕ, ಆಮಿ ಬೌಚರ್ ಪೈ ಅವರಿಂದ. ಇಂದಿನ ಸತ್ಯವೇದದ ಭಾಗ ಕೊಲೊಸ್ಸೆಯವರಿಗೆ ಅಧ್ಯಾಯ 3 ವಚನ 12ರಿಂದ ವಚನ 17ರವರೆಗೆ. ಹೀಗಿರಲಾಗಿ ನೀವು ದೇವರಿಂದ ಆರಿಸಿಕೊಂಡವರೂ ಪ್ರತಿಷ್ಠಿತರೂ ಪ್ರಿಯರೂ ಆಗಿರುವುದರಿಂದ ಕನಿಕರ, ದಯೆ, ದೀನಭಾವ, ಸಾತ್ವಿಕತ್ವ, ದೀರ್ಘಶಾಂತಿ ಎಂಬ ಸದ್ಗುಣಗಳನ್ನು ಧರಿಸಿಕೊಳ್ಳಿರಿ. ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸೈರಿಸಿಕೊಂಡು ಕ್ಷಮಿಸಿರಿ. ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆಯೇ ನೀವೂ ಕ್ಷಮಿಸಿರಿ. ಇದೆಲ್ಲದರ ಮೇಲೆ ಪ್ರೀತಿಯನ್ನು ಧರಿಸಿಕೊಳ್ಳಿರಿ. ಅದು ಸಮಸ್ತವನ್ನು ಸಂಪೂರ್ಣ ಮಾಡುವ ಬಂಧವಾಗಿದೆ. ಕ್ರಿಸ್ತನಿಂದಾದ ಸಮಾಧಾನವು ನಿಮ್ಮ ಹೃದಯಗಳಲ್ಲಿ ಯಜಮಾನನಂತಿದ್ದು ತೀರ್ಪು ಹೇಳಲಿ. ನೀವು ಒಂದೇ ದೇಹಕ್ಕೆ ಸೇರಿದವರಾದದರಿಂದ ಸಮಾಧಾನದಿಂದಿರುವುದಕ್ಕಾಗಿ ಕರೆಯಲ್ಪಟ್ಟಿರಿ. ಇದಲ್ಲದೆ ಕೃತಜ್ಞತೆಯುಳ್ಳವರಾಗಿರ್ರಿ. ಕ್ರಿಸ್ತನ ವಾಕ್ಯವು ನಿಮ್ಮಲ್ಲಿ ಸಮೃದ್ಧಿಯಾಗಿ ವಾಸಿಸಲಿ. ಸಕಲ ಜ್ಞಾನದಿಂದ ಕೂಡಿದವರಾಗಿ ಒಬ್ಬರಿಗೊಬ್ಬರು ಉಪದೇಶ ಮಾಡಿಕೊಳ್ಳಿರಿ, ಬುದ್ಧಿ ಹೇಳಿಕೊಳ್ಳಿರಿ. ಕರ್ತನ ಕೃಪೆಯನ್ನು ನೆನೆಸಿಕೊಳ್ಳುವವರಾಗಿ ಕೀರ್ತನೆಗಳಿಂದಲೂ ಸಂಗೀತಗಳಿಂದಲೂ ಆತ್ಮ ಸಂಬಂಧವಾದ ಹಾಡುಗಳಿಂದಲೂ ನಿಮ್ಮ ಹೃದಯಗಳಲ್ಲಿ ದೇವರಿಗೆ ಗಾನಮಾಡಿರಿ. ನೀವು ನುಡಿಯಿಂದಾಗಲಿ ನಡೆಯಿಂದಾಗಲಿ ಏನು ಮಾಡಿದರೂ ಅದೆಲ್ಲವನ್ನೂ ಕರ್ತನಾದ ಯೇಸುವಿನ ಹೆಸರಿನಲ್ಲಿಯೇ ಮಾಡಿರಿ. ಆತನ ಮೂಲಕ ತಂದೆಯಾದ ದೇವರಿಗೆ ಕೃತಜ್ಞತಾಸ್ತುತಿಯನ್ನು ಸಲ್ಲಿಸಿರಿ. ಮುಖ್ಯ ವಚನ: ಕ್ರಿಸ್ತನ ವಾಕ್ಯವು ನಿಮ್ಮಲ್ಲಿ ಸಮೃದ್ಧಿಯಾಗಿ ವಾಸಿಸಲಿ. ಕೊಲೊಸ್ಸೆಯವರಿಗೆ ಅಧ್ಯಾಯ 3 ವಚನ 16. ಫ್ರಾನ್ಸ್ ದೇಶದಲ್ಲಿ ಮೊದಲನೆಯ ಜಾಗತಿಕ ಯುದ್ಧದಲ್ಲಿ ಪಾಲ್ಗೊಂಡು ಗನ್ನಿಂದ ಹೊರಬಂದ ಬುಲೆಟ್ನಿಂದ ಗಾಯಗೊಂಡು ಅದರಿಂದ ಚೇತರಿಸಿಕೊಳ್ಳುತ್ತಿದ್ದ ಸಮಯದಲ್ಲಿ ಎಮಿಲಿ ಕ್ಯಾಲಿಯೆಟ್ ರವರು ತನ್ನ ಜೀವಿತದ ಅರ್ಥವನ್ನು ಕಂಡುಕೊಳ್ಳಲು ತನ್ನನ್ನು ಅರ್ಥಮಾಡಿಕೊಳ್ಳುವ ಒಂದು ಪುಸ್ತಕಕ್ಕಾಗಿ ಪ್ರಯತ್ನಿಸುತ್ತಿದ್ದನು. ತನ್ನನ್ನು ತೃಪ್ತಿಪಡಿಸುವ ಯಾವುದೇ ಪುಸ್ತಕ ಸಿಗದಿದ್ದಾಗ ತನಗೆ ಗೊತ್ತಿರುವ ಎಲ್ಲ ತತ್ವಶಾಸ್ತ್ರಜ್ಞರ ಪ್ರಮುಖ ಹೇಳಿಕೆಗಳನ್ನು ಒಂದು ಪುಸ್ತಕದಲ್ಲಿ ಸಂಕಲನ ಮಾಡಿದನು. ತಾನೇ ಸಿದ್ಧಪಡಿಸಿದ ಪುಸ್ತಕವನ್ನು ಆಸೆಯಿಂದ ಓದಿದಾಗ ಮತ್ತೆ ಖಿನ್ನನಾದನು. ಆ ಪುಸ್ತಕವು ಆತನಿಗೆ ಜೀವನದ ಬಗ್ಗೆ ಯಾವುದನ್ನೂ ಹೇಳಲಿಲ್ಲ. ತಾನು ಬೇಸರ ಹೊಂದಿದ ಅದೇ ದಿನ ಅಸಾಮಾನ್ಯ ಸಂದರ್ಭದಲ್ಲಿ ಅವನ ಹೆಂಡತಿಯು ಸತ್ಯವೇದದ ಗ್ರಂಥವನ್ನು ತಂದಳು. ಅದರಿಂದ ಎಮಿಲಿಯವರು ಯೇಸುವಿನ ಪರ್ವತದ ಮೇಲಿನ ಪ್ರಸಂಗವನ್ನು ಓದಿದಾಕ್ಷಣ ಅವನ ಇಡೀ ದೇಹದೊಳಗೆ ರೋಮಾಂಚನಗೊಂಡಂತೆ ಅನುಭವವಾಯಿತು. ತನ್ನನ್ನು ಅರ್ಥಮಾಡಿಕೊಳ್ಳುವ ಪುಸ್ತಕ ಕೊನೆಗೂ ಅವನಿಗೆ ಸಿಕ್ಕಿತು. ಈಗ ಅವನು ಬೋಧಿಸಿದಂತೆಯೇ ಜೀವಿಸಿದ ವಿಶೇಷ ವ್ಯಕ್ತಿಯನ್ನು ಕಂಡನು. ಆತನೇ ಯೇಸು ಕ್ರಿಸ್ತನು. ಆತನ ಜೀವಿತದಲ್ಲಿ ಜೀವಿಸುವವನಾದನು. ಎಮಿಲಿ ಕ್ಯಾಲಿಯಟ್ರವರು ಮಾಡಿದಂತೆಯೇ ಕೊಲೊಸ್ಸೆಯ ಭಕ್ತ ವಿಶ್ವಾಸಿಗಳಿಗೆ ಸಹ ಕ್ರಿಸ್ತನ ವಾಕ್ಯದಲ್ಲಿ ಸಮೃದ್ಧಿಯಾಗಿ ವಾಸಿಸಬೇಕೆಂದು ಒತ್ತಾಯಪೂರ್ವಕವಾದ ಕರೆಯನ್ನು ಪೌಲನು ನೀಡುತ್ತಾನೆ. ಇಲ್ಲಿ ವಾಸಿಸಲಿ ಎಂದು ಅನುವಾದಗೊಂಡ ಗ್ರೀಕ್ ಪದದ ನಿಜವಾದ ಅರ್ಥವೆಂದರೆ ನಿನ್ನಲ್ಲಿ ನೆಲೆಸುವುದು ಎಂದರ್ಥ, ಅಂದರೆ ಮನೆಯೊಳಗೆ ನೆಲೆಸುವುದು ಎಂದರ್ಥ ಇತ್ಯಾದಿ. ಆತನಲ್ಲಿ ಪವಿತ್ರಾತ್ಮನ ಮೂಲಕ ಯೇಸು ಕ್ರಿಸ್ತನು ತನ್ನ ವಿಶ್ವಾಸಿಗಳಲ್ಲಿ ವಾಸಿಸುತ್ತಾನೆ. ಕರ್ತನ ಕೃಪೆಯನ್ನು ನೆನೆಸಿಕೊಳ್ಳುವವರಾಗಿ ಕೀರ್ತನೆಗಳಿಂದಲೂ ಆತ್ಮ ಸಂಬಂಧವಾದ ಹಾಡುಗಳಿಂದಲೂ ನಿಮ್ಮ ಹೃದಯದಲ್ಲಿ ದೇವರಿಗೆ ಗಾನ ಮಾಡುವ ಮೂಲಕ ಆತನಲ್ಲಿ ನಾವು ವಾಸಿಸುತ್ತೇವೆ. ಸತ್ಯವೇದದ ಮೂಲಕ ಕ್ರಿಸ್ತನ ವಾಕ್ಯದಲ್ಲಿ ನಾವು ನೆಲೆಯನ್ನು ಕಾಣುತ್ತೇವೆ ಹಾಗೂ ಪವಿತ್ರಾತ್ಮನ ಮೂಲಕ ಆತನು ನಮ್ಮೊಳಗೆ ವಾಸಿಸುವನು. ಸತ್ಯವೇದವನ್ನು ಆತನೇ ಪ್ರೇರೇಪಿಸಿದ್ದರಿಂದ ನಮ್ಮನ್ನು ಅರ್ಥಮಾಡಿಕೊಳ್ಳುವ ಅದ್ಭುತವಾದ ಗ್ರಂಥವನ್ನು ನಾವು ಹೊಂದಿದ್ದೇವೆ. ಸತ್ಯವೇದದ ಪುಟಗಳಲ್ಲಿ ನಮ್ಮ ಸಮಯವನ್ನು ಕಳೆದಾಗ ಪವಿತ್ರಾತ್ಮನು ಆ ಗ್ರಂಥದಲ್ಲಿರುವ ಸಂದೇಶಕ್ಕೆ ಜೀವವನ್ನು ತರುತ್ತಾನೆ. ನಿನ್ನ ಜೀವನಕ್ಕೊಂದು ಅರ್ಥವನ್ನು ಕೊಡಲು ಸತ್ಯವೇದವು ಹೇಗೆ ಸಹಾಯ ಮಾಡುತ್ತದೆ? ಸತ್ಯವೇದದ ಮೂಲಕ ತನ್ನ ಜ್ಞಾನವನ್ನು ದೇವರು ಹೇಗೆ ನಿನ್ನ ಜೀವಿತದೊಳಗೆ ತಂದಿದ್ದಾನೆ? ಪ್ರಾರ್ಥನೆ ಮಾಡೋಣ. ಸೃಷ್ಟಿಕರ್ತನಾದ ದೇವರೇ, ಸತ್ಯವೇದವನ್ನು ನೀನೇ ಪ್ರೇರೇಪಿಸಿರುವೆ. ಅದರಿಂದಲೇ ನಾನು ನಿನ್ನನ್ನು ಚೆನ್ನಾಗಿ ಅರಿಯಲು ಸಾಧ್ಯವಾಯಿತು. ನಾನು ನಿನ್ನನ್ನು ಇನ್ನೂ ಹೆಚ್ಚಾಗಿ ಪ್ರೀತಿಸಲು ಮತ್ತು ನಿನ್ನ ಸೇವೆಯನ್ನು ಮಾಡಲು ಸತ್ಯವೇದದ ಜ್ಞಾನವನ್ನು ನನ್ನಲ್ಲಿ ಹೆಚ್ಚಿಸು. ಆಮೇನ್.